ಶುಭ ಮುಂಜಾನೆ. ಈಗ ನಗಾರು ಕಡೆಗೆ ಹೊರಟಿದ್ದೀವಿ. Welcome to Nagaru.
Good morning, ಶುಭ ಮುಂಜಾನೆ. ಶುಭ ಮುಂಜಾನೆ. ಇವತ್ತು ನಮ್ಮ ಟ್ರೆಕ್ಕಿಂಗ್ನ ಮೂರನೇ ದಿನ. ಅಂತೂ ಇಂತೂ ಮೂರನೇ ದಿನಕ್ಕೆ ಬಂದಿದ್ದೀವಿ ಟ್ರೆಕ್ಕಿಂಗ್ದು. ಇನ್ನು ನಾವು ಮಿಂತಾಚಲ್ಲಿದ್ದೀವಿ. ನಾನು ಇವಾಗ ಎದ್ದೇಳ್ತಾ ಇದ್ದೀನಿ. ಮತ್ತು ನಾವು ಇವತ್ತು ಈ ಮಿಂತಾಚ್ ಇರೋದು altitude level 7700 feet. 7700 feet, ಸಮುದ್ರ ಮಟ್ಟದಿಂದ 7700 ಅಡಿ ಎತ್ತರದಲ್ಲಿದೆ ಈ ಮಿಂತಾಚು. ಈಗ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಗಾರುಗೆ ನಾವು ಟ್ರೆಕ್ಕಿಂಗ್ನ ಶುರು ಮಾಡ್ಕೊತೀವಿ. ಈಗ ಎಷ್ಟು 8 ಗಂಟೆಗೆ ಬ್ರೇಕ್ಫಾಸ್ಟ್ ಇರುತ್ತೆ. ಅಷ್ಟರಲ್ಲಿ ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತು ನಮ್ಮ ದಿನನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಡಬೇಕು. ಮತ್ತು ನೈಟಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು, ಥಂಡಿ ಮಾತ್ರ ಸಖತ್ತಿತ್ತು. ಟೆಂಪ್ರೇಚರ್ ಏನು ಮೈನಸ್ ಡಿಗ್ರಿ ಹೋಗಿರುತ್ತೆ, ಅಷ್ಟು ಕೋಲ್ಡ್ ಇತ್ತು ನೈಟು. ಸ್ಲೀಪಿಂಗ್ ಬ್ಯಾಗೆಲ್ಲ ಕೊಟ್ಟಿದ್ರಲ್ವ, ಇಲ್ಲೇ ಸ್ಲೀಪಿಂಗ್ ಬ್ಯಾಗೆಲ್ಲ ಹಾಕೊಂಡು ಮಲ್ಕೊಂಡಿದ್ವಿ. ಅಂದ್ರೂ ತುಂಬಾ ಥಂಡಿ ಅನ್ನಿಸ್ತಾಯಿತ್ತು, ಕೋಲ್ಡ್ ಅನ್ನಿಸ್ತಾಯಿತ್ತು. ಕೈಯೆಲ್ಲ ಫ್ರೀಸಾಗಿ ಹೋಗ್ಬಿಟ್ಟಿತ್ತು. ಟೆಂಟೆಲ್ಲ ಒದ್ದೆ ಆಗೋಗ್ಬಿಟ್ಟಿದೆ, ಹಿಮ ಬಿದ್ದಿದೆ, ಟೆಂಟೆಲ್ಲ ಒದ್ದೆ ಆಗೋಗ್ಬಿಟ್ಟಿದೆ.
ಓಕೆ, ರೆಡಿ ಆಗಿಬಿಟ್ಟು ಹೊರಡೋ ಟೈಮಲ್ಲಿ ನಿಮಗೆ ಸಿಗ್ತೀನಿ. ಓಕೆನಾ? ಬಾಯ್ ಬಾಯ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ತಿನ್ಕೊಂಡು ಈಗ ನಗಾರು ಕಡೆಗೆ ಹೊರಟಿದ್ದೀವಿ. ಈಗ ಮಿಂತಾಜ್ ಕ್ಯಾಂಪ್ ಸೈಟ್ ಬಿಟ್ಟು ನಗಾರು ಕಡೆಗೆ ಹೋಗ್ತಾ ಇದ್ದೀವಿ. ನಗಾರುಗೆ ಇಲ್ಲಿಂದ 5 to 6 kilometre ಆಗುತ್ತೆ. ನಿನ್ನೆ ಅಂತೂ ಟ್ರೆಕ್ಕಿಂಗು ಮುಕ್ಕಳರಿಯ ಟ್ರೆಕ್ಕಿಂಗ್ ಇತ್ತು, ಅಸೆಂಡಿಂಗು. ಇವತ್ತು ಟ್ರೆಕ್ಕಿಂಗ್ ಅಷ್ಟು ಕಷ್ಟ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. 5 to 6 kilometre ascending ಏನಿರಲ್ಲ, ಅಸೆಂಡಿಂಗ್ ಒಂದು ಸ್ವಲ್ಪ ಇರುತ್ತೆ ಅಷ್ಟೇ. ಆಮೇಲೆ ಟ್ರೆಕ್ಕಿಂಗ್ ನಾರ್ಮಲ್ ಇರುತ್ತೆ 5 to 6 kilometres. ನೋಡೋಣ ಯಾವ ಥರ ಇರುತ್ತೆ ಅಂತ. ನಿನ್ನೆ ಮಾತ್ರ ಹೆವಿ ಕಷ್ಟ ಇತ್ತು ಟ್ರೆಕ್ಕಿಂಗ್. ಇವತ್ತು ನೋಡ್ಬೇಕು ನಗಾರು. ನಿನ್ನೆ ಡಿಫಿಕಲ್ಟ್ ಪಾರ್ಟ್ ಅಂದರೆ ನಿನ್ನೆ ಟ್ರೆಕ್ಕಿಂಗ್ ಇದ್ದಿದ್ದು. ನೋಡೋಣ, ಈಗ ಹೊರಟಿದ್ದೀವಿ. ಇಲ್ಲ ಎಲ್ಲ ಇದ್ದೀವಿ ನೋಡಿ, ಎಲ್ಲ ಹೊರಟಿದ್ದೀವಿ. ಓಕೆ, ತೋರಿಸ್ತೀನಿ. ಬಾಯ್ ಬಾಯ್. ನಿನ್ನೆ ಈ ಬೆಟ್ಟ ಇಳ್ಕೊ ಬಂದಿದ್ವಿ ಈ ಕ್ಯಾಂಪ್ ಸೈಟಿಗೆ. ಮತ್ತೆ ಆ ಬೆಟ್ಟನ ಹತ್ತಬೇಕು, ಈ ಬೆಟ್ಟ ಹತ್ತಬೇಕು. ಈ ಬೆಟ್ಟ ಹತ್ತಿ ಅಲ್ಲಿಂದ ಫುಲ್ಲು ಸ್ಟ್ರೈಟು ಅಲ್ಲಿ ತನಕ ಟಾಪ್ಗೆ ಹೋಗ್ಬೇಕು ಇವತ್ತು. ಆ ಬೆಟ್ಟದ ಹಿಂದೆ ನಗಾರ ಇರೋದು. ಓಕೆನಾ? ಎಲ್ಲ ಇವರೆಲ್ಲ ಮಿಂತಾಜ್ ಕ್ಯಾಂಪ್ ಸೈಟಲ್ಲಿ ಇರ್ತಾರೆ. ಹಲೋ ಜಿ, ಕೇಸೆ ಹೋ?
बढ़िया।
बढ़िया। कैसे है मिंताज?
मस्त है कि देख लो इधर इधर।
मस्त है। कितना दिन तक इधर रुकते हैं आप लोग?
बस 2-3 महीने।
2-3 महीने।
हाँ।
3 महीने 3।
अच्छा, 3 महीने।
हाँ।
अच्छा, फिर टाइम कैसे, टाइम पास कैसे करते हैं?
क्रिकेट खेलते।
क्रिकेट खेलते हैं और गाना सुनाते हैं और हाँ,
हाँ। और कुछ?
और बोलो।
भी करते हैं यहाँ पे।
हाँ,
जी
नेटवर्क में जाते हैं थोड़ी देर में।
नेटवर्क मिलता है इधर?
हाँ, नेटवर्क प्रॉपरली।
हाँ हाँ हाँ, ठीक है, बढ़िया, बाय बाय।
हाँ। और बढ़िया है फिर। Bye bye.
ನೋಡಿ ಎಷ್ಟು ಇನ್ಕ್ಲೈನ್ಡ್ ಆಗಿದೆ ಅಂತ ಪಾತು, ಎಷ್ಟು ಬಂಡೆಗಳಿದೆ. ಸ್ಟಾರ್ಟಿಂಗ್ ಎಲ್ಲ ಈ ಥರ ಇದೆ, ಮುಂದೆ ಯಾವ ಥರ ಇದೆಯೋ ಗೊತ್ತಿಲ್ಲ. ಮುಂದೆ ಇನ್ನು ಇದೆ ಮಾರಿ ಹಬ್ಬ. ಕ್ಯಾಮ್ರಾದಲ್ಲಿ ನೋಡೋಕ್ಕೆ ಈಸಿ ಇರ್ಬೋದು, ಆದರೆ ತುಂಬಾ ಕಷ್ಟ ಇದೆ. ರಸ್ತೆ ಎಷ್ಟು ಕಷ್ಟಕರವಾಗಿದೆ ನೋಡಿ. ಏದುಸಿರು ಬಿಡ್ತಾ ಇದ್ದೀನಿ. ಪ್ರಕೃತಿ ತನ್ನನ್ನು ತಾನು ಯಾವ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ ನೋಡಿ. ಈ ಎಲೆ ಇದೆಯಲ್ಲ, ಈ ಎಲೆಯಲ್ಲೂ ಮುಳ್ಳಿದೆ ನೋಡಿ, ಮುಳ್ಳು ಇದೆಲ್ಲ ಮುಟ್ಟಬಾರ್ದು ಯಾರೂ. ಒಂದು ಸ್ವಲ್ಪ ಗೊತ್ತಾಗ್ದೇ ಇದು ಮಾಡಿದ್ರೆ ಚುಚ್ಕೊಳ್ಳುತ್ತೆ. ಗುಲಾಬಿ ಎಲೆನಲ್ಲಿರುತ್ತಲ್ಲ ಆ ಥರ ಮುಳ್ಳಿದೆ. ಗುಲಾಬಿ ಎಲೆನಲ್ಲೂ ಮುಳ್ಳಿರಲ್ಲ, ಒಂಚೂರು ಚೂರು ಆ ಥರ ಈ ಥರ ಅಂತೂ ಇರಲ್ಲ ಮುಳ್ಳು. ಎಷ್ಟು ಶಾರ್ಪ್ ಇದೆ ನೋಡಿ ಮುಳ್ಳು. ಇಲ್ಲಿರೋ ನೋಡಿ ಅದೇ ಥರ ಮರಗಳು, ಮರದ್ದು ಎಲೆ ಎಲೆಗಳನ್ನು ಮುಳ್ಳು. ಪ್ರಕೃತಿಗೆ ಗೊತ್ತು ತನ್ನನ್ನು ತಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ. ಇಲ್ಲಿ ನೋಡಿ ವೆರೈಟಿ ವೆರೈಟಿ ಹೂಗಳಿದೆ. ಇದು ಲಿಲ್ಲಿ, ಚಿಕ್ಕ ಚಿಕ್ಕ ಲಿಲ್ಲಿ ಹೂವು, ಹಿಮಾಲಯನ್ ಲಿಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಸ್ವರ್ಗದ್ದು ದಾರಿ ತೋರಿಸ್ತೀನಿ ಬನ್ನಿ. ತೋರಿಸ್ಲಾ ಸ್ವರ್ಗದ್ದು ದಾರಿ? ನನ್ನನ್ನು ಫಾಲೋ ಮಾಡಿ, ತೋರಿಸ್ತೀನಿ ಸ್ವರ್ಗದ ದಾರಿ. ನೋಡಿ, ಇದೇ ಸ್ವರ್ಗದ ದಾರಿ, ಸ್ವರ್ಗಕ್ಕೆ ಹೋಗುವ ದಾರಿ. ಅದೇ ಥರ ಇಲ್ವಾ? ಅಲ್ಲಿ ಡೆಡ್ ಎಂಡು, ಏನು ಕಾಣಿಸ್ತಾನೆ ಇಲ್ಲ. ಸ್ವರ್ಗಕ್ಕೆ ಹೋಗೋ ದಾರಿ ಥರ ಇಲ್ವಾ ಇದು? ಬನ್ನಿ ಇನ್ನ ಮುಂದೆ ತೋರಿಸ್ತೀನಿ ಸ್ವರ್ಗನ.
ನೋಡಿ ಸ್ವರ್ಗ ಯಾವ ಥರ ಇದೆ ಅಂತ. ಹಾಂ, ನೋಡಿದ್ರ ಸ್ವರ್ಗ, ಇದೇ ಸ್ವರ್ಗ. ಏ ಓಹ್ ಅಬ್ಬಾ, ಸುಸ್ತಾಗೋಯ್ತು. ಹೂಗಳು ನೋಡಿ ಯಾವ ಥರ ಇದೆ, ಮಾತಾಡೋಕ್ಕಾಗ್ತಾ ಇಲ್ಲ ನನಗೆ. ನಾವು ಅಲ್ಲಿ ಗ್ರಹಣ ವಿಲೇಜ್ ಕಾಣಿಸ್ತಾ ಇದೆ ನೋಡಿ, ಇದು ಗ್ರಹಣ ಹಳ್ಳಿ. ಅಲ್ಲಿಂದ ಈ ಬೆಟ್ಟನ ಹತ್ಕೊ ಬಂದಿದ್ದೀವಿ. ಇದು ಗೋಪುರನಲ್ಲಿ ಝೂಮ್ ಮಾಡಿದ್ರೆ ಕ್ಲಾರಿಟಿ ಇಲ್ಲ, ಅದರಿಂದ ಕಾಣಿಸ್ತಾ ಇಲ್ಲ. ಬಟ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ ಗ್ರಹಣ್. ಆ ಗ್ರಹಣ ಹಳ್ಳಿ ಇದೆಯಲ್ಲ, ಅಲ್ಲಿದೆ ನೋಡಿ, ತೋರಿಸ್ತಾ ಇದ್ದೀನಲ್ಲ ಬೆರಳು. ಆ ಗ್ರಹಣ ಅನ್ನೋ ಹಳ್ಳಿಯಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ನಾವು ಈ ಬೆಟ್ಟನ ಹತ್ಕೊಂಡು ಹೋಗ್ತಾ ಇದ್ದೀವಿ. ಈ ಬೆಟ್ಟ ನೋಡಿ, ಈ ಬೆಟ್ಟ ಹತ್ತಬೇಕು. ಆಲ್ಮೋಸ್ಟ್ ನಾವು 11,000 ಫೀಟ್ ರೀಚ್ ಆಗಿದ್ದೀವಿ. ಆಲ್ರೆಡಿ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಇದೆ ಹೋಗ್ತಾ ಹೋಗ್ತಾ. ನಗರನಲ್ಲಿ ಇನ್ನೂ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ, thin oxygen level, oxygen thin ಇರುತ್ತೆ. ಆಲ್ರೆಡಿ ನಾವು ಹೈಕ್ ಮಾಡ್ಕೊಂಡು ಬರ್ತಾ ಇದ್ದೀವಲ್ಲ, ಅದು ಫೀಲ್ ಆಗ್ತಾ ಇದೆ ಸಿಕ್ಕಾಪಟ್ಟೆ. ಗಾಳಿನೂ ಫುಲ್ ಜೋರಾಗಿ ಬೀಸ್ತಾ ಇದೆ, ಆಕ್ಸಿಜನ್ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಫೈನಲಿ ನಗಾರು ಟಾಪ್ ರೀಚ್ ಆಗಿದ್ದೀವಿ, ಹತ್ಕೊಂಡು ಬಂದಿದ್ದೀವಿ ಗುರು. Full Nagaru top camp site ಕಾಣಿಸುತ್ತಾ ನೋಡ್ಬೇಕು ಇನ್ನ. ಓ ಏನ್ ಗುರು ಇದು?
ನಗರ ತಲುಪಿದೀವಿ. We did it, reach ಆದ್ವಿ ನಗಾರು ಟಾಪ್. ಇಲ್ಲಿ ಅಲ್ಲೆಲ್ಲ ಕ್ಯಾಂಪ್ ಸೈಟ್ ಕಾಣಿಸ್ತಾ ಇದೆ ನೋಡಿ, ಇದೇ ನಗಾರು. ಲೊಕೇಶನ್ ತೋರಿಸ್ತೀನಿ ನೋಡಿ ಗುರು, ಲೊಕೇಶನ್ ಹಿಂಗಿದೆ ಕೂಳೆ ಗುರು. ಆದ್ರೆ ಐಸ್ ಎಲ್ಲ ಫುಲ್ಲು ಮೆಲ್ಟ್ ಆಗೋಗ್ಬಿಟ್ಟಿದೆ, ಅದೇ ಒಂದು ಬೇಜಾರು. ಐಸ್ ಇಲ್ಲ, ಐಸ್ ಇಲ್ಲ, ಎಲ್ಲ ಮೆಲ್ಟ್ ಆಗೋಗಿದೆ. ಸರ್ಪಸಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸರ್ಪಸಲ್ಲಿ ಇಲ್ಲ ಅಂದರೆ ಮೈನ್ ಥಿಂಗು ಸ್ಲೈಡಿಂಗು, ಅದೇ ಮಾಡೋಕ್ಕಾಗಲ್ಲ. ಇದೇ ನಗಾರು. Welcome to Nagaru. ಮತ್ತೆ ಈ ಟ್ರೆಕ್ಕಿಂಗ್ನ ಫಸ್ಟ್ ಸ್ನೋ ಐಸ್ ತೋರಿಸ್ತೀನಿ ನೋಡಿ. ಹೇ ಹೇ
नहीं आ रहा। ओ गिरेगा। So we are finally
कैसा लग रहा है ट्रैकिंग?
क्रेजी भाई,
क्रेजी। ए भाई कैसा लग रहा है ट्रैकिंग?
बहुत बढ़िया भाई,
बढ़िया। भाई कैसा लग रहा है नगारा कैंप साइट? रोहन कैसा लग रहा है? बाबा कैसा लग रहा है? We did it! Yes!
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆ ನಮ್ಮ ಕ್ಯಾಂಪ್, ನಗರು ಕ್ಯಾಂಪ್ ಸೈಟ್. ಇದು ನಮ್ಮ ಟೆಂಟ್ಗಳು, ಮತ್ತೆ ಇದು ನಾನಿರೋ ಟೆಂಟ್, 3 ಶೇರಿಂಗ್ ಟೆಂಟ್ ಇದು. ನಾನೊಬ್ಬನೇ ಇದ್ದೀನಿ 3 ಶೇರಿಂಗ್ ಟೆಂಟಲ್ಲಿ. ಮತ್ತೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ದೊಡ್ಡ ಟೆಂಟ್, ಬ್ಲೂ ಕಲರು, ಅದು ಕಿಚನ್ ಅದು. ಮತ್ತೆ ಕಿಚನ್ ಇರುತ್ತೆ, ಈ ಥರ ಟೆಂಟ್ಗಳಿರುತ್ತೆ, ಮತ್ತೆ ಮೆಡಿಕಲ್ ಟೆಂಟ್ ಇರುತ್ತೆ, ಮತ್ತೆ ಡೈನಿಂಗ್ ಟೆಂಟ್ ಇರುತ್ತೆ. ಪ್ರತಿಯೊಂದೂ ಫೆಸಿಲಿಟಿ ಚೆನ್ನಾಗಿರುತ್ತೆ. 12,300 ಫೀಟಲ್ಲಿ ಇಂಥ ಫೆಸಿಲಿಟಿ. ಊಟನೂ ಅಷ್ಟೇ, ಊಟನೂ ತುಂಬ ಚೆನ್ನಾಗೇ ಕೊಟ್ಟಿರ್ತಾರೆ. ನಾನು ಬಂದಿರೋದು ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಟೆಂಟ್ ಮೇಲೆ ಹಿಮಾಲಯನ್ ಹೈಕರ್ಸ್ ಅಂತ, ಅದ್ರ ಜೊತೆ ಬುಕ್ ಮಾಡ್ಕೊಂಡು ಬಂದಿದ್ದೀನಿ ನಾವು. ಯಾಕಂದರೆ ಒಬ್ಬೊಬ್ಬರೇ ಬರೋಕ್ಕಾಗಲ್ಲ, ಅದರಿಂದ ನಾನು ಹಿಮಾಲಯನ್ ಹೈಕರ್ಸ್ ಏಜೆನ್ಸಿ ಜೊತೆ ಬುಕ್ ಮಾಡ್ಕೊಂಡು ನಾನು ಬಂದಿದ್ದೀನಿ. ಆ್ಯಕ್ಚುಲಿ ಹಿಮಾಲಯನ್ ಹೈಕರ್ಸಿಂದ ನಾನು ಬಂದಿರೋದು ನಾನೊಬ್ಬನೇ, ಯಾಕಂದರೆ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಂಡಿಯಾ ಪಾಕಿಸ್ತಾನ್ ವಾರ್ ಅಂತ. ನಾನು ಕ್ಯಾನ್ಸಲ್ ಮಾಡ್ಕೊಂಡಿಲ್ಲ, ಬಂದಿದ್ದೀನಿ. ಮಾಡಲೇಬೇಕು ಟ್ರೆಕ್ಕಿಂಗ್ ಅಂತ ಬಂದು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ನಾಳೆ ಸರ್ಪಾಸ್ ಕೂಡ ಕಂಪ್ಲೀಟ್ ಮಾಡೇ ಮಾಡ್ತೀನಿ ನಾನು. ಬಾಯ್.
ಇಲ್ಲಿ ನೋಡಿ ಐಸ್ ಮೇಲೆ ಯಾವ ಥರ ಟೆಂಟ್ ಹಾಕಿದ್ದಾರೆ ಅಂತ.
ಐಸ್ ಮೇಲೆ ಫುಲ್ಲು ಟೆಂಟು. ಆ್ಯಕ್ಚುಲಿ ಈ ಥರ ಐಸ್ನ ಏನು ಕವರ್ ಮಾಡಿದ್ದಾರೆ ಗೊತ್ತಾ? ಎಲ್ಲ ಮೆಲ್ಟಾಗಿ ಹೋಗ್ತಾ ಇದೆ ಐಸ್ ಎಲ್ಲ. ನೀರಿಗೆ ನೆಕ್ಸ್ಟು ಪ್ರಾಬ್ಲಮ್ ಆಗಬಾರ್ದು ಅಂತ ಈ ಥರ ಟೆಂಟ್ ಪಿಚ್ ಮಾಡಿ ಆ ಐಸ್ನ ಇದು ಮಾಡಿದ್ದಾರೆ ಅಷ್ಟೇ. ಆ ನೀರನ್ನ ಒಳಗಡೆ ಚೆನ್ನಾಗಿರೋ ಐಸ್ ತೆಗ್ದ್ಬಿಟ್ಟು ಆ ಐಸ್ನ ನೀರು ಮಾಡಿ ಅದರಲ್ಲೇ ಅಡುಗೆ ಮಾಡ್ತಾರೆ. Welcome to Nagaru. At present ನಾವೀಗ ನಗಾರುನಲ್ಲಿದ್ದೀವಿ. 12,300 ಅಡಿ ಸಮುದ್ರ ಮಟ್ಟದಿಂದ 12,300 ಅಡಿ ಎತ್ತರದಲ್ಲಿದ್ದೀವಿ. ನಗಾರು ಅಂತ ಈ ಪ್ಲೇಸು ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ. ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಪ್ಲೇಸು. ಮತ್ತೆ ಇಲ್ಲಿ ಆಕ್ಸಿಜನ್ ಲೆವೆಲ್ ಕೂಡ ತುಂಬಾ ಕಡಿಮೆ ಇದೆ. ಆಲ್ರೆಡಿ ಒಬ್ಬ ನಮ್ಮ ಜೊತೆ ಬಂದವನು ಹುಷಾರ್ ತಪ್ಪಿಟ್ಟಿದ್ದಾನೆ, ವಾಂತಿ ಮಾಡ್ಕೊಂಡ, ತಲೆನೋವಂತೆ ವಾಂತಿ ಮಾಡ್ಕೊಂಡ, ಕಂಪ್ಲೀಟ್ ಆಗಿ ಒಬ್ಬ ಹುಷಾರ್ ತಪ್ಪಿದ್ದಾನೆ. ಆಕ್ಸಿಜನ್ 300 ಅಡಿ ಎಲ್ಲ ಹೈಟ್ ಇರೋದು, ಅದರಿಂದ ಒಂದು ಸ್ವಲ್ಪ ಆಕ್ಸಿಜನ್ ಕಡಿಮೆ ಇದೆ. ಮತ್ತೆ ಮಳೆ ಕೂಡ ಆಗುತ್ತೆ ಅಂತ ಗೊತ್ತಿಲ್ಲ. ಮಳೆ ಬಂತು ಅಂದ್ರೆ ಟ್ರೆಕ್ಕಿಂಗ್ ಅಂತೂ ತುಂಬಾನೇ ಡಿಫಿಕಲ್ಟ್ ಆಗೋಗುತ್ತೆ, ಟ್ರೆಕ್ಕಿಂಗ್ ಮಾಡೋಕ್ಕಾಗಲ್ಲ. ನೋಡ್ಬೇಕು ನಾಳೆ ಬೆಳಿಗ್ಗೆ ತನಕ ವೇಟ್ ಮಾಡಿ ನೋಡ್ಬೇಕು. ಮಳೆ ಬಂತು ಅಂದ್ರೆ ಇನ್ನ ಕೋಲ್ಡ್ ಜಾಸ್ತಿ ಆಗುತ್ತೆ. ರಾತ್ರಿ ಅಂತೂ ತುಂಬಾ, ಅದಕ್ಕೆ ನಾವು 12,300 ಫೀಟಲ್ಲಿ ಇದೀವಲ್ಲ, ರಾತ್ರಿ ಅಂತೂ ಇನ್ನ ಕೋಲ್ಡ್ ಜಾಸ್ತಿಯಾಗಿ ಚಳಿ ಆಗುತ್ತೆ. ನೋಡ್ಬೇಕು ರಾತ್ರಿ ಯಾವ ತರ ಇರುತ್ತೆ ಅಂತ. ಇವತ್ತೂ ಡಿಫಿಕಲ್ಟ್ ಆಗಿರುತ್ತೆ ನೈಟು. ನಿನ್ನೆ ಕೂಡ ಫುಲ್ ಕೋಲ್ಡ್ ಇತ್ತು.
ಮಿಂತಾಚಿಂದ ನಗರವರೆಗಿನ ನಡೆದ ಇಂದಿನ ಪ್ರಯಾಣ ಮನಸ್ಸಿಗೆ ತುಂಬ ಮುದವನ್ನೇ ನೀಡಿತ್ತು ಅಂತ ಹೇಳ್ಬೋದು. ಆ ಎತ್ತರದ ಹಾದಿಗಳು, ಮುಗಿಯದ ಏರಿಳಿತಗಳು ಮತ್ತು ನಮ್ಮನ್ನು ಸುತ್ತುವರೆದಿದ್ದ ಆ ಮೋಡಗಳು ಈ ದಿನವನ್ನು ಇನ್ನಷ್ಟು ವಿಶೇಷವಾಗಿಸಿದವು. ನಗಾರು ತಲುಪಿದ ಹೊತ್ತಿಗೆ ಬಿಸಿ ಬಿಸಿಯಾದ ಮ್ಯಾಗಿ ಹಾಗೂ ಚಹಾವನ್ನು ಸವಿಯುತ್ತಾ ಮುಂದೆ ಹರಡಿಕೊಂಡಿರುವ ಮೋಡಗಳ ತುಂಟಾಟವನ್ನು ನೋಡುತ್ತಾ ಕುಳಿತಾಗ ಇಡೀ ದಿನದ ದಣಿವು ಕ್ಷಣದಲ್ಲೇ ಕರಗಿ ಹೋಯಿತು ಅಂತಲೇ ಹೇಳ್ಬೋದು. ಮತ್ತು ಇಂದು ಈ ದಿನದ ಕತೆಗೆ ವಿರಾಮ ಹೇಳುವ ಸಮಯನೂ ಬಂದಾಯಿತು. ಮತ್ತು ನಾಳೆ ಸರ್ಪಾಸ್ ಶಿಖರದತ್ತ ನಮ್ಮ ಪ್ರಯಾಣ ಮುಂದುವರಿಯಲಿದೆ. ಅಲ್ಲಿವರೆಗೆ ಬಾಯ್ ಬಾಯ್ ಫ್ರಮ್ ನಗಾರು.